ಆಗಿದೆ. ಇಡೀ ಕರ್ನಾಟಕದ ನಲವತ್ತ ಐದು ಶಾಸಕರನ್ನು ಕರೆದಿದ್ದಾರೆ. ನಾನು ಚರ್ಚೆ ಮಾಡಿ ನಮಗೆ ಎತ್ತಿನ ಹೊಳೆಯ ನೀರು ನಿಮಗೆ ಕೊಡ್ತೀವಿ, ನಾನು ಪಕ್ಷವಾಗಿ ಯಾವುದು ದುಡ್ಡು ಕೊಡುವುದಿಲ್ಲ, ಎತ್ತಿನ ಹೊಳೆಗೆ ಇಪ್ಪತ್ತ ಆರು ಸಾವಿರ ರೂಪಾಯಿ ಕೋಟಿ ಕೊಡ್ತಾರೆ, ನಮಗೆ ಏನಿದೆ ಸ್ವಾಮಿ? ನಾವಿರುವಂಥದ್ದು ಒಬ್ಬರೇ ಒಬ್ಬ ಶಾಸಕ ಇಲ್ಲಿ ನದಿ ತೀರದಲ್ಲಿ ಇರುವಂಥದ್ದು, ಬಾಕಿ ಎಲ್ಲ ಸಮುದ್ರ ತೀರದಲ್ಲಿ ಇರುವಂಥ ಶಾಸಕರು ಇರುವುದು. ನದಿ ತೀರದಲ್ಲಿ ನಾನು ಒಬ್ಬರೇ ಇರುವುದು. ಸೊ ನಮ್ಮ ನಮಗೆ ಕುಡಿಯುವ ನೀರಿಗೆ ತೊಂದರೆ ಆಗಿದೆ. ಈಗ ಇನ್ನು ಮುಂದೆ ನಾವು ದೊಡ್ಡ ಡ್ಯಾಮ್ ಆಗದಿದ್ದರೆ ನಮಗೆ ಕುಡಿಯುವ ನೀರು ಕೂಡ ಮುಂದೆ ದಿವಸ ತೊಂದರೆ ಆಗ್ತದೆ. ಅಲ್ಲೆಲ್ಲ ಎತ್ತಿನ ಹೊಳೆಗೆ ಮೇಲೆ ಹೋಗ್ಲಿಕ್ಕೆ ಆಯಿತು. ನಾವಿಲ್ಲಿ ಶೇಖರಣೆ ಮಾಡದಿದ್ದರೆ ನಮಗೆ ಖಂಡಿತ ಇನ್ನೂ ಹತ್ತು ಹದಿನೈದು ವರ್ಷ ಆಗುವಾಗ ನಮಗೆ ಕುಡಿಯುವ ನೀರಿಗೆ ಬರಗಾಲ ಬರ್ತದೆ. ಅದಕ್ಕೆ ನಾವು ಕೊಟ್ಟಿರುವಂಥದ್ದು ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಉಪ್ಪಿನಂಗಡಿಯಲ್ಲಿ ದೊಡ್ಡ ಬ್ರಿಡ್ಜ್, ಇನ್ನೊಂದು ಬರಲಿಕ್ಕಿದೆ ಕಟಾರದಲ್ಲಿ ಇನ್ನೂರ ಐವತ್ತು ಕೋಟಿ.
ಕಟಾರ್ ಅದು ಯಾವಾಗ ಇದರಲ್ಲಿ ಬಂತಾ ಈ ಮೂರು
ಅದು ಎರಡು ಬಂದರೆ ಜೀವನ ಪರ್ಯಂತ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯುವ ನೀರಿಗೆ, ತೋಟಕ್ಕೆ, ಕೃಷಿಗೆ, ಅಂತರ್ಜಲಕ್ಕೆ ಯಾವುದೇ ತೊಂದರೆಗಳಿಲ್ಲ. ನಮ್ಮ ಕಟಾರದಲ್ಲಿ ಇನ್ನೂರ ಐವತ್ತು ಕೋಟಿ ಪ್ರಪೋಸಲ್ ಏನಿದೆ ಅದನ್ನು ಬಜೆಟಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ಆಗಿದ ಕೆ ಎನ್ ಎನ್ ಎಲ್ ಮೀಟಿಂಗಲ್ಲಿ ಅನುಮೋದನೆ ಮಾಡಿಸಿ, ಚರ್ಚೆ ಮಾಡಿ, ಅವರಿಗೆ ವಿನಂತಿ ಮಾಡಿ ಅದನ್ನು ಅನುಮೋದನೆ ಮಾಡಿ ಫೈನಲ್ ಮೀಟಿಂಗಿಗೆ ಹೋಗಿದೆ. ಅದಾದ ಕೂಡಲೇ ನಿಮಗೆ ಹೇಳ್ತೀನಿ. ಅದು ಆದರೆ ಉಪ್ಪಿನಂಗಡಿಯ ಒಂದು ಕನಸು ನನಸಾಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದೇವರ ದಯದಲ್ಲಿ ಇನ್ನು ಹತ್ತು ದಿವಸದ ಒಳಗೆ ಅದಕ್ಕೆ ಅನುಮೋದನೆ ಕೂಡ ಸಿಗ್ತದೆ.
ಇನ್ನೂರೈವತ್ತು.
ಉಳಿದ ನಲವತ್ತೆಂಟು ಕೋಟಿ ಯಾವುದಕ್ಕೆ ಸರ್?
ಯಾವುದು?
ನಾಲ್ನೂರು ಕೋಟಿಯಲ್ಲಿ ಮುನ್ನೂರ ಐವತ್ತೆರಡು ಕೋಟಿ ಉಪ್ಪಿನಂಗಡಿ.
ಆನಂತರ ಪಿ ಡಬ್ಲ್ಯೂ ರಸ್ತೆಗೆ ಇನ್ನೊಂದು ಉಪ್ಪಿನಂಗಡಿಯನ್ನು ಫುಲ್ ಮಾಡಬೇಕಂತ ಅದಕ್ಕೆ ಒಂದು ಹದಿನೈದು ಕೋಟಿಯನ್ನು ಕೇಳಿದ್ದೀವಿ.
ಕಿಂಡಿ ಅಣೆಕಟ್ಟು.
ಕಿಂಡಿ ಅಣೆಕಟ್ಟುಗಳು ಕಿಂಡಿ ಅಣೆಕಟ್ಟುಗಳು ಸುಮಾರು ಮೂವತ್ತು ಕಿಂಡಿ ಅಣೆಕಟ್ಟುಗಳನ್ನು ಕೇಳಿದ್ದೀವಿ. ನಾ ನಾನ್ನೂರು ಫುಟ್ ಬ್ರಿಡ್ಜ್ ಕಾಲು ಸಂಕಗಳು, ಅಲ್ಲಲ್ಲಿ ಕಾಲು ಸಂಕಗಳನ್ನು ಕೇಳಿದ್ದೀವಿ. ಆನಂತರ ತಡೆಗೋಡೆಗೆ ಒಂದು ಹದಿನೈದು ಕೋಟಿ ರೂಪಾಯಿಯನ್ನು ಕೇಳಿದ್ದೀವಿ. ನಮ್ಮ ಗ್ರಾಮ ನಮ್ಮ ರಸ್ತೆಯಲ್ಲಿ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನಗಳನ್ನು ಕೇಳಿದ್ದೇವೆ. ಇದೆಲ್ಲ ನಮ್ಮ ಬೇಡಿಕೆ. ಅದು ಬಂದರೆ ಈ ವರ್ಷನೂ ಕೂಡ ನಾವು ಒಂದು ಸಾವಿರ ಕೋಟಿ ದಾಟಬಹುದು. ಬಂದ ಮೇಲೆ ನಿಮ್ಮನ್ನೆಲ್ಲ ಕರೆದು ಹೇಳ್ತೀನಿ, ಆಗುವ ಮೊದಲು ಹೇಳೋದಿಲ್ಲ. ನಮ್ಮ ಗ್ರಾಮ ನಮ್ಮ ರಸ್ತೆ ಆಲ್ಮೋಸ್ಟ್ ಆಗಿದೆ. ಅದರಲ್ಲಿ ನಾವು ಒಂದು ಇನ್ನೂರು ಕೋಟಿ ಬರಬಹುದು ಅಂತ ನಮ್ಮ ಅನಿಸಿಕೆ.